ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ ಕ್ರೀಡೆ ಮತ್ತು ಸಾಂಸ್ಕೃತಿಕ ಒಕ್ಕೂಟ ವತಿಯಿಂದ ಚೇಂಬರ್ ಹಾಗೂ ಪ್ರೊಡ್ಯೂಸರ್ ಸಂಘದಿಂದ ಸೇರಿ ಒಂದು ಸ್ಪೋರ್ಟ್ಸ್ ಇವೆಂಟ್ನ ಆಯೋಜನೆ ಮಾಡಿದ್ದಾರೆ. ಬ್ಯಾಡ್ಮಿಂಟನ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಅದು ಕ್ರಿಕೆಟು ಆಗುತ್ತೆ, ಕಬಡ್ಡಿನೂ ಆಗುತ್ತೆ, ಹಾಗೂ ಯಾವ್ಯಾವ ಗೇಮ್ಸ್ ಇದೆ ಅದೆಲ್ಲ ಆಗುತ್ತೆ. ಬಟ್ ಫಸ್ಟ್ ಬ್ಯಾಡ್ಮಿಂಟನ್ ಸ್ಟಾರ್ಟ್ ಮಾಡ್ತಿದ್ದಾರೆ. 25ನೇ ತಾರೀಕು ಇದ್ರದ್ದು ಏನೋ ಒಂದು ಪ್ರೆಸ್ ಮೀಟ್ ನಡೆಯುತ್ತೆ. ಸೆಪ್ಟೆಂಬರ್ 28, 29 ಇದರ ಮೈನ್ ಇವೆಂಟ್ ನಡೆಯುತ್ತೆ. ಸೊ ಇದರಲ್ಲಿ ನಾವೆಲ್ಲ ಕಲಾವಿದರು ಸೇರಿ ಭಾಗವಹಿಸ್ತಾ ಇದ್ದೀನಿ, ನಾನು ಭಾಗವಹಿಸ್ತಾ ಇದ್ದೀನಿ. ಇದ್ರ ಮೈನ್ ಉದ್ದೇಶ ಏನಂದರೆ, ಇದ್ರಲ್ಲಿ ಬರೋ ಒಂದು ಸಹಾಯದ ಹಣದಿಂದ ನಮ್ಮ ಆರ್ಟಿಸ್ಟ್ಗಳಿರ್ಬೋದು, ಟೆಕ್ನಿಷಿಯನ್ಸ್ಗಳಿರ್ಬೋದು, ಎಲ್ರಿಗೂ ಒಂದು ಉಪಯೋಗ ಆಗಲಿ ಅಂತ ಒಂದು ಆಯೋಜನೆ ಮಾಡಿದರೆ ಇದು ಒಳ್ಳೆಯ ಒಂದು ಇದು. ನಾವು ಎಲ್ಲ ಅಪ್ಪಾಜಿ ಹೇಳೋದಂಗೆ ಎಲ್ಲರೂ ಅಭಿಮಾನಿ ದೇವರುಗಳಂತೀವಿ. ತಾವೆಲ್ಲರೂ ಬಂದು ನೋಡಿ, ಆನಂದಿಸಿ, ಭಾಗವಹಿಸಿ. ತಾವೇನು ನಮ್ಮನ್ನ ಹೆಂಗೆ ಇವಾಗ ಹೆಂಗೆ ಒಂದು ಸ್ಟಾರ್ಗಳು ಮಾಡಿದ್ರು, ಸೂಪರ್ ಸ್ಟಾರ್ ಮಾಡಿದ್ರು, ಆ ಥರ ಗೇಮ್ಸ್ ನೋಡಿ ಎಂಜಾಯ್ ಮಾಡಿ. ಇದು ಬರೋ ಒಂದು ನಿಮ್ಮ ಒಂದು ದಾನ ಅಂತ ಏನಂತೀವಿ, ಆ ದಾನ ಬಂದ್ಬಿಟ್ಟು ಎಲ್ರಿಗೂ ಉಪಯೋಗ ಆಗಲಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗಲಿ. ನಾವು ಇದ್ದೀವಿ, ನೀವು ಇದ್ದೀವಿ ಅಂತ ಭಾವಿಸ್ತೀನಿ. ಜೈ.